ರೀಸೆಂಟ್ಲಿ ನಾನು ಎಮ್ ಸಿ ಸಿ ಕೌನ್ಸಿಲಿಂಗ್ ಬಗ್ಗೆ ಕೆಲವೊಂದು ವೀಡಿಯೋಸ್ನ ಮಾಡಿದ್ದೀನಿ, ಓಕೆನಾ. ಫಸ್ಟ್ ಆಫ್ ಆಲ್ ನಾನು ಎಮ್ ಸಿ ಸಿ ಬಗ್ಗೆ ಅದೇನು ಆ್ಯಕ್ಚುಲಿ ಎಮ್ ಸಿ ಸಿ ಕೌನ್ಸಿಲಿಂಗಲ್ಲಿ ಏನು ಪ್ರೋಸೆಸ್ ಆ್ಯಕ್ಚುಲಿ ಇರುತ್ತೆ ಮತ್ತು ಸೀಟ್ಸ್ ಎಲ್ಲ ಹೇಗೆ ಲಾಕೆಟ್ ಆಗುತ್ತೆ ಅಂತ ಹೇಳಿ ಒಂದು ವೀಡಿಯೋನ ಮಾಡಿದ್ದೆ. ಅದಾದ ನಂತರ ಎಮ್ ಸಿ ಸಿ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಬಾರ್ದಂತೆ ಯಾಕೆ ಅಂತ ಹೇಳಿ ಕೆಲವೊಂದು ರೀಸನ್ಸ್ನ ಕೊಟ್ಟು ಇನ್ನೊಂದು ವೀಡಿಯೋನ ಮಾಡಿದ್ದೆ. ಈಗ ಮತ್ತೊಂದು ವೀಡಿಯೋ ಹುಟ್ಕೊಂಡಿದೆ, ಓಕೆನಾ. ಏನು ಅಂದರೆ ಇಲ್ಲಿ ಈ ವಿಡಿಯೋದಲ್ಲಿ ಏನು ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಚಿಕ್ಕದಾಗಿ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಎಮ್ ಸಿ ಸಿ ಕೌನ್ಸಿಲಿಂಗಲ್ಲಿ ಸೀಟ್ ಬಹಳ ಈಸಿಯಾಗಿ ಸಿಗುತ್ತೆ ಕಂಪೇರ್ ಟು ಕೆ ಇ ಎ ಕೌನ್ಸಿಲಿಂಗಲ್ಲಿ ಅಂತ ಕೆಲವೊಂದು ರೂಮರ್ಸ್ ಸ್ಪ್ರೆಡ್ ಆಗ್ತಾ ಇದೆ, ಓಕೆನಾ. ಅದನ್ನು ಏನು ಅಂತ ಈಗ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ನೋಡಿ, ನಾನು ಎರಡು ವೀಡಿಯೋಸಲ್ಲಿ ಏನು ಹೇಳಿದ್ನೋ ಅದನ್ನು ಚಿಕ್ಕದಾಗಿ ಹೇಳ್ತೀನಿ. ಈಗ ಎಮ್ ಸಿ ಸಿ ಕೌನ್ಸಿಲಿಂಗ್ ಆದರೂ ಆಲ್ ಇಂಡಿಯಾ ಕೌನ್ಸಿಲಿಂಗ್ ನಡೆಯೋದು, ಓಕೆನಾ. ಆಲ್ ಓವರ್ ಇಂಡಿಯಾದಲ್ಲಿ ಯಾರು ಬೇಕಾದರೂ ಸೀಟ್ಸನ್ನ ತೊಗೊಳ್ಬೋದು ಅಲ್ಲಿ, okay, government seats, okay, deemed ಯೂನಿವರ್ಸಿಟಿನ ತೊಗೊಳ್ಬೋದು. ಇದು ಫಸ್ಟ್ ಥಿಂಗ್, ಓಕೆನಾ. ಅದೇ ಏಮ್ಸ್ ಆ್ಯಂಡ್ ಜಿಪ್ಮರ್ಗೂ ನಾವು ಅಲ್ಲಿ ಪಾರ್ಟಿಸಿಪೇಟ್ ಮಾಡಿನೇ ತೊಗೊಳಕ್ಕಾಗೋದು, that is the first thing. ಮತ್ತು ನೀವು ಅಲ್ಲಿ ರಿಜಿಸ್ಟ್ರೇಷನ್ನ ಮಾಡ್ಕೋಬೇಕಾಗತ್ತೆ. ಈಗ ಆಲ್ ಇಂಡಿಯಾ ಕೌನ್ಸಿಲಿಂಗು ಕ ಸ್ಟೇಟ್ ಕೌನ್ಸಿಲಿಂಗ್ ಏನು ಡಿಫ್ರೆನ್ಸ್ ಇರುತ್ತೆ ನೋಡಿ. ಈಗ ಒಂದು ಎಕ್ಸಾಂಪಲ್ ತೊಗೊಳ್ತೀನಿ. ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜ್ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ one of the top medical college, government medical college. ಈ ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜಸಲ್ಲಿ ಎಲ್ಲ ಸೀಟ್ಸು ಬರೀ ಬ್ಯಾಂಗ್ಳೂರಲ್ಲಿ ಇರೋರು ಮಾತ್ರ ತೊಗೊಳ್ಬೇಕಂದ್ರೆ ಇಲ್ಲ, ಅದರಲ್ಲಿ eighty five percent of the seats seat ಸ್ಟೇಟಲ್ಲಿರೋರು ತೊಗೊಳ್ಬೋದು. Fifteen percent ಏನಿದೆಯಲ್ಲ ಅದನ್ನು ಆಲ್ ಇಂಡಿಯಾ ಲೆವೆಲ್ ಯಾರು ಬೇಕಾದ್ರೂ ತೊಗೊಳಕ್ಕೆ ಕೊಟ್ಟಿರ್ತಾರೆ. ಆ ಆಲ್ ಇಂಡಿಯಾದಲ್ಲಿ ಬೆಂಗಳೂರವರು ತೊಗೊಳ್ಬೋದು, ಬೇರೆ ಸ್ಟೇಟಿನಲ್ಲೂ ತೊಗೊಳ್ಬೋದು. ಇದು ಆಯಿತು, ಓಕೆನಾ. ಸೊ ಬೇರೆಯವ್ರು ತೊಗೊಳ್ ಇದು ಇದೆ ಅಲ್ವಾ, ಬ್ಯಾಂಗ್ಳೂರಲ್ಲಿ ಇರೋರು ಆ ಫಿಫ್ಟೀನ್ ಪರ್ಸೆಂಟಲ್ಲಿ ತೊಗೊಳ್ಬೇಕು ಅಂದರೂ ಸಹ, ಅಥವಾ ಬೇರೆ ರೀಜನ್ ಬೇರೆ ರಾಜ್ಯದಲ್ಲಿರೋರು ತೊಗೊಳ್ಬೇಕು ಅಂದರೂ ಸಹ ಅವರು ಎಮ್ ಸಿ ಸಿಯಲ್ಲೇ ಪಾರ್ಟಿಸಿಪೇಟ್ ಮಾಡಬೇಕಾಗತ್ತೆ. ಇದು ಫಸ್ಟ್ ಥಿಂಗ್ ಮುಗಿದೋಯ್ತು ಅಲ್ವಾ. ಸೊ ಈಗ ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಯಾರು ಬೇಕಾದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಯಾಕೆ ಸುಮ್ಮ ಸುಮ್ಮನೆ ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ ಅಂದರೆ ನೋಡಿ, ಕೆಲವೊಬ್ಬರಿಗೆ ಡೊಮಿಸೈಲ್ ಸರ್ಟಿಫಿಕೇಟ್ ಅನ್ನೋದು ಇರೋದಿಲ್ಲ. ಈಗ ಕರ್ನಾಟಕದಲ್ಲಿ ನೀವು ಫಸ್ಟ್ ಟು ಟೆಂತ್ ಸ್ಟ್ಯಾಂಡರ್ಡ್ ಓದಿದ್ದೀರಾ ಅಂದರೆ ನಿಮಗೆ ಕರ್ನಾಟಕ ಸ್ಟೇಟಲ್ಲಿ ನಿಮಗೆ ಒಂದು ಡೊಮಿಸೈಲ್ ಸರ್ಟಿಫಿಕೇಟ್ ಅಂತ ಇರುತ್ತೆ. ಅಂದರೆ ನೀವು ಈ ಸ್ಟೇಟಲ್ಲಿ ಸ್ಟೇಟ್ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ನೀವು you are eligible ಅಂತ ಹೇಳಿ. ಈಗ ಯಾರೋ ಒಬ್ಬರು ಹೈದರಾಬಾದಿಂದ ಇಲ್ಲಿ ಬರಬೇಕು ಅಂತ ಅಂದ್ಕೊಂಡಿದ್ದಾರೆ, ಅವರು ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜೇ ಬೇಕು, ಅವರು ಕರ್ನಾಟಕದಲ್ಲಿ ಓದಿಲ್ಲ, ಅವರು ಸ್ಟೇಟ್ ಕೌನ್ಸಿಲಿಂಗ್ಗೆ ಎಲಿಜಿಬಲ್ ಆಗೋದಿಲ್ಲ. ಆದ್ದರಿಂದ ಅವರು ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲೇ ಪಾರ್ಟಿಸಿಪೇಟ್ ಮಾಡಿ ಬ್ಯಾಂಗ್ಳೂರಲ್ಲಿ ಮೆಡಿಕಲ್ ಕಾಲೇಜ್ನ ತೊಗೊಳ್ಬಹುದು. ಇದು ಫಸ್ಟ್ ಥಿಂಗ್ ಮುಗೀತಾ. ಓಕೆ, ಈಗ ತೊಗೊಳ್ಬೇಕಂದ್ರೆ ಅವರು ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಸೊ ಹೀಗಿರಬೇಕಾದ್ರೆ ಆಲ್ ಇಂಡಿಯಾದಲ್ಲಿ ಒಳ್ಳೆ ರ್ಯಾಂಕ್ ಇಟ್ಕೊಂಡಿದ್ದಾರಲ್ಲ ಅಂಥವರೆಲ್ಲ ಫಸ್ಟ್ ಆಫ್ ಆಲ್ ಅವರು ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಯಾಕಂದರೆ ಅವರಿಗೆ ಇದೇ ಸ್ಟೇಟಲ್ಲಿ ಬೇಕು ಅಂತ ಹೇಳಿ ಒಂದು ಆಸೆ ಇರ್ಬೋದೇನು. ಸೊ ಆ ರೀತಿ ಅವರು ಮಾಡ್ಕೊಂಡಿರ್ತಾರೆ. ಸೊ ನೋಡಿ, ಕಾಂಪಿಟೇಷನ್ ಹೇಗಿದೆ ಅಂತ ಇಟ್ಕೊಳ್ಳಿ. ಫಸ್ಟ್ ಆಲ್ ಇಂಡಿಯಾ ಓವರ್ ಎಷ್ಟು ಜನರಿದ್ದಾರೆ, ಕರ್ನಾಟಕದಲ್ಲಿ ಮಾತ್ರ ಎಷ್ಟು ಜನರಿದ್ದಾರೆ ಅಂತ ನಿಮಗೆ ಗೊತ್ತಿರುತ್ತೆ ಅಲ್ವಾ. ಅದರಲ್ಲಿ ಎಷ್ಟು ಜನರು ಟಾಪ್ ಮಾರ್ಕನ್ನು ತೊಗೊಂಡಿದ್ದಾರೆ ಅಂತಲೂ ನಿಮ್ಗೆ ಗೊತ್ತಿರುತ್ತೆ. ಸೊ ಆಬ್ವಿಯಸ್ಲಿ ಆಲ್ ಇಂಡಿಯಾ ಲೆವೆಲಲ್ಲಿ ತುಂಬ ಟಾಪರ್ಸ್ ಇರ್ತಾರೆ. ಹಾಗಾಗಿ ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ನಿಮ್ಮ ಸೀಟ್ಸ್ ಏನು ತೊಗೊಳ್ತಾರಲ್ಲ ಫಿಫ್ಟೀನ್ ಪರ್ಸೆಂಟಲ್ಲಿ ಟಾಪರ್ಸೇ ಜಾಸ್ತಿ ತೊಗೊಂಡ್ಬಿಟ್ಟಿರ್ತಾರೆ. ಸೊ ಆದ್ದರಿಂದ ನಿಮ್ಮ ಕಟ್ ಆಫ್ ಏನಿದೆಯಲ್ಲ ಅನಲೈಸ್ ಮಾಡಿ ನೋಡಿದಾಗ ಜನರಲ್ ಮೆರಿಟ್ಗೆ ಈ ಟಾಪ್ ಕಾಲೇಜಸ್, ಗೌರ್ಮೆಂಟ್ ಮೆಡಿಕಲ್ ಕಾಲೇಜಸಲ್ಲೆಲ್ಲ ಟ್ವೆಂಟಿ ತೌಸಂಡ್ ಒಳಗಡೆನೇ ಸೀಟ್ಸ್ ಫಿಲ್ ಆಗಿದೆ. ಆಲ್ ಇಂಡಿಯಾ ರ್ಯಾಂಕ್ ಹೇಳ್ತಾ ಇದ್ದೀನಿ. O B C E W S ಇದ್ದರೆ ಮ್ಯಾಕ್ಸಿಮಮ್ ಅಂದರೆ ನಿಮಗೆ ಟ್ವೆಂಟಿ ಸಿಕ್ಸ್ ತೌಸಂಡ್ ತರ್ಟಿ ತೌಸಂಡ್ವರೆಗೂ ಹೋಗಿದೆ. ಎಸ್ ಸಿ ಎಸ್ ಟಿ ಅವರು ಅಂದ್ಕೊಂಡಿರ್ಬೋದು, ಯಾರೋ ಒಬ್ರು ಕಮೆಂಟ್ ಮಾಡಿದರು, ನಾನು ತೆಲಂಗಾಣದಲ್ಲಿ ನನಗೆ ಸೀಟ್ ಸಿಗುತ್ತಾ, ನನ್ನ ರ್ಯಾಂಕ್ ಎರಡು ಲಕ್ಷಕ್ಕಿಂತ ಮೇಲೆ ಇದೆ. ಡೆಫಿನೆಟ್ಲಿ ನಿಮಗೆ ಸಿಗೋದು ಕಷ್ಟ ಇದೆ. ನೀವು ಎಸ್ ಸಿ ಎಸ್ ಟಿ ಆಗಿದ್ರೂ ಸಹ Cut off ಅನ್ನೋದು ಒಂದು ಲಕ್ಷ ಇಪ್ಪತ್ತು ಸಾವಿರದ ಒಳಗಡೆನೇ ಮುಗಿದೋಗಿದೆ for the government medical colleges in all India counselling. ಈ ವಿಷಯನ ನೀವು ತಲೆಗೆ ಚೆನ್ನಾಗಿ ಇಟ್ಕೊಳ್ಬೇಕು, ಓಕೆನಾ? ನೋಡಿ, ಸ್ಟೇಟ್ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಅನ್ನೋದು ಡಿಫ್ರೆಂಟ್ ಕೇಸ್, ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡೋದು it is a different case, ಓಕೆನಾ? So that is why all India ಕೌನ್ಸಿಲಿಂಗಲ್ಲಿ ನಿಮಗೆ ಸೀಟ್ ಬೇಕು ಅಂದರೆ ನಿಮಗೆ ಒಳ್ಳೆ ರ್ಯಾಂಕ್ ಇರಬೇಕು, ಓಕೆನಾ? ಅಂದರೆ ಹೇಳಿದ್ನಲ್ಲ, ಜನರಲ್ ಮೆರಿಟ್ ಅವರಿಗೆ ನಿಮಗೆ ಸೀಟ್ ಬೇಕು ಅಂದರೆ within twenty thousand definitely you should have, okay? Safer score ಹೇಳ್ತಾ ಇದ್ದೀನಿ. General O B C E W S ಇದ್ದರೆ ನಿಮಗೆ ತರ್ಟಿ ತೌಸಂಡ್ ಒಳಗಡೆ ಇದ್ರೇ you can be in a safer zone. ಹೇಳಬೇಕಂದ್ರೆ ಟ್ವೆಂಟಿ ಫೈವ್ ತೌಸಂಡ್ ಒಳಗಡೆ ಇದ್ರೇ you can claim the seats, ಓಕೆನಾ? ಸೊ ಇದು ಬೇಸಿಕ್ ವಿಷಯ ನೀವು ತಿಳ್ ತಿಳ್ಕೊಂಡಿರಬೇಕು. And S C S T ಅವರಿಗೆ ನಿಮಗೆ ಒಂದು ಲಕ್ಷದವರೆಗೂ ನಿಮಗೆ ಸೀಟ್ ಸಿಗೋ ಸಾಧ್ಯತೆಗಳು ಇದೆ, ಓಕೆನಾ? So this is the thing. So all India ಕೌನ್ಸಿಲಿಂಗಲ್ಲಿ ಒಟ್ಟಾರೆಯಾಗಿ ಏನು ಹೇಳಬೇಕು ಅಂದರೆ, ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಸೀಟ್ ಸಿಗಬೇಕು ಅಂದರೆ ನಿಮಗೆ ಒಳ್ಳೆ ರ್ಯಾಂಕ್ ಇರಬೇಕು, ಓಕೆನಾ? ವಿತಿನ್ ಆ ರೇಂಜಲ್ಲಿದ್ದರೆ you can claim the seats. State ಕೌನ್ಸಿಲಿಂಗಲ್ಲಿ ಬೇಕು ಅಂದರೆ ನಿಮಗೆ ಗೊತ್ತೇ ಇದೆ, ನಾನು ಪ್ರೀವಿಯಸ್ ಎಷ್ಟೊಂದು ವೀಡಿಯೋಸ್ ಹಾಕಿದ್ದೀನಿ, ಗೌರ್ಮೆಂಟ್ ಕಾಲೇಜಸ್ಗೆ ಯಾವ ಕಟ್ ಆಫ್ ಇರಬೇಕು ಮತ್ತು ಸೆಮಿ ಗೌರ್ಮೆಂಟ್ ಫೀಸಲ್ಲಿ ಎಷ್ಟು ಕಾಲೇಜಸ್ಗೆ ಎಷ್ಟು ಮಾರ್ಕ್ ಇರಬೇಕು ಅಂತ ಹೇಳಿ ನಾನು ಎಲ್ಲ ವೀಡಿಯೋಸನ್ನು ಹಾಕಿದ್ದೀನಿ, ನೀವು ಅದನ್ನು ನೋಡ್ಕೊಳ್ಬೋದು, ಓಕೆನಾ? ಹಾಗಾದರೆ ಪಾರ್ಟಿಸಿಪೇಟೇ ಮಾಡಬಾರ್ದಾ ಆಲ್ ಇಂಡಿಯಾ ಕೌನ್ಸಿಲಿಂಗ್ ಅಂದರೆ? ಇಲ್ಲ, ಅದು ನಿಮ್ಮ ಇಷ್ಟ. ನೀವು ರಿಜಿಸ್ಟರ್ ಮಾಡ್ಕೊಂಡು ನನಗೆ ಆಸೆ ಇದೆ ಅಂದರೆ definitely you can participate in that counselling. ಯಾರು ಬೇಡ ಅಂತ ಹೇಳ್ತಾರಲ್ವ, ನಿಮ್ಮ ದುಡ್ಡು ನೀವು ರಿಜಿಸ್ಟರ್ ಮಾಡ್ಕೊಂಡು ನೀವು ಪಾರ್ಟಿಸಿಪೇಟ್ ಮಾಡ್ತೀರಾ, ಯಾರು ಬೇಡ ಅಂತಾರೆ? That is completely up to you, okay? ಮಾಡಬೇಕು ಮಾಡಬಾರ್ದು ಅನ್ನೋದು ನಿಮ್ಮ ಕೈಯಲ್ಲಿದೆ, ಓಕೆ? ಸೊ ಯಾರು ಅಲ್ಲಿ ನಿಮಗೆ ಫೋರ್ಸ್ ಮಾಡೋದಿಲ್ಲ. ಸ್ಟೇಟ್ ಕೌನ್ಸಿಲಿಂಗಲ್ಲಿ ಬೇಕಂದ್ರೂ ಪಾರ್ಟಿಸಿಪೇಟ್ ಮಾಡ್ಕೊಳ್ಬೋದು. ನಿಮಗೆ ಈ ಡೌಟ್ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, so that I can clear your doubts. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.